ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಇವತ್ತಿನ ಎಪಿಸೋಡ್ ನ ಮೊದಲ ಪ್ರೊಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೊಮೋದಲ್ಲಿ ನೋಡ್ತಾ ಇದ್ರೆ ನಮ್ಮ ಗಿಲ್ಲಿ ವರ್ಸಸ್ ಅಂಡ್ ಧ್ರುವಂತ್ ಮಧ್ಯೆ ಒಂದು ಟಾಸ್ಕ್ ನಡೀತಾ ಇದೆ. ಅಂಡ್ ಈ ಟಾಸ್ಕ್ ಸೊ ಯಾರು ಸೋಲ್ತಾರೆ, ಸೊ ಅವರು ಟಿಕೆಟ್ ಫಿನಾಲೆ ಒಂದೇನು ಮುಂದಿನ ಟಾಸ್ಕ್ಗಳಿರುತ್ತೆ, ಸೊ ಅದರಿಂದ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಅಪ್ಡೇಟ್ ಇದೆ, ಸೊ ಯಾರು ಔಟ್ ಆಗಿದ್ದಾರೆ, ಯಾರು ಮುಂದಿನ ಒಂದು ಟಾಸ್ಕ್ಗಳಿಗೆ ಆಯ್ಕೆ ಆಗಿದ್ದಾರೆ ಅಂತ. ಅಂಡ್ ಅಲ್ಲಿ ಪ್ರೋಮೋದಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ನೋಡ್ತಾ ಇದ್ದಾರೆ. ಅಂಡ್ ಸೊ ಧ್ರುವಂತ್ ಹಾಗೂ ಅವರ ಒಂದು ಸೂಚಿಸಿರುವ ಒಬ್ಬ ಸದಸ್ಯ ಮುಂದಿನ ಟಾಸ್ಕ್ ಆಡಬೇಕು ಅಂತ ಹೇಳ್ತಿದ್ದಾರೆ. ಅಂಡ್ ಧ್ರುವಂತ್ಗೆ ಇಲ್ಲಿ ಒಂದು ಆಪ್ಷನ್ ಚೂಸ್ ಮಾಡ್ಲಿಕ್ಕೆ ಕೊಟ್ಟಿರುವಂಥದ್ದು, ಅಂದ್ರೆ ಅವರ ವಿರುದ್ಧ ಯಾರು ಆಡ್ಬೇಕು ಅನ್ನುವಂಥದ್ದು. ಇದನ್ನ ಧ್ರುವಂತ್ಗೆ ಏನು ಕೊಟ್ಟಿರುವಂಥದ್ದು ಕೊಟ್ಟಿದ್ದಾರೆ ಅನ್ನೋದನ್ನ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಇದು ಬಿಗ್ ಬಾಸ್ ಅವ್ರು ಕೊಟ್ರ ಈ ಒಂದು ಆಪ್ಷನ್ ಅವ್ರಿಗೆ ಚೂಸ್ ಮಾಡ್ಲಿಕ್ಕೆ, ಅಥವಾ ಕ್ಯಾಪ್ಟನ್ ಧನುಷ್ ಏನಾದ್ರು ಇವರು ಧ್ರುವಂತ್ ಅವರೇ ಚೂಸ್ ಮಾಡ್ಬೇಕು ಅಂತ ಆಪ್ಷನ್ ಕೊಟ್ರ ಅನ್ನೋದನ್ನ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಅಂಡ್ ಧ್ರುವಂತ್ ಅಲ್ಲಿ ಚೂಸ್ ಮಾಡಿರುವಂಥದ್ದು ಗಿಲ್ಲಿನ ಚೂಸ್ ಮಾಡಿದ್ದಾರೆ. ಅಂಡ್ ಸೊ ಈ ವಾರದ ಒಂದು ಟಾಸ್ಕ್ಗಳು ಯಾವ ರೀತಿ ಇರುತ್ತೆ ಅಂತಂದ್ರೆ, ಈ ವಾರದ ಟಾಸ್ಕ್ಗಳು ಇರುವಂಥದ್ದು ಮೇನ್ ಆಗಿ ಟಿಕೆಟ್ ಟು ಫಿನಾಲೆ. ಅಂದ್ರೆ ಇವಾಗ ಏನ್ ಅಲ್ಲಿ ಧನುಷ್ ಅವರು ಟಾಪ್ ಸಿಕ್ಸ್ಗೆ ಹೋಗಿ ಕುತ್ಕೊಂಡಿದ್ದಾರೆ. ಸೊ ಈ ವಾರದಲ್ಲಿ ಸೊ ಯಾರು ಆ ಒಂದು ಟಾಸ್ಕ್ಗಳನ್ನ ಗೆಲ್ತಾರೆ, ಸೊ ಅವರು ನೇರವಾಗಿ ಟಿಪ್ ಟಿಕೆಟ್ ಟು ಫಿನಾಲೆಗೆ ಟಿಕೆಟ್ ಮೀನ್ಸ್ ಫಿನಾಲೆಗೆ ಒಂದು ಟಿಕೆಟ್ ತಗೊಂತಾರೆ ಅಂತಾನೆ ಹೇಳ್ಬೋದು. ಸೊ ಲಾಸ್ಟ್ ಟೈಮ್ ನಮ್ಮ ಹನುಮಂತ ತಗೊಂಡಿದ್ನಲ್ಲ, ಸೊ ಆ ರೀತಿನಲ್ಲಿ. ಓಕೆ, ಸೊ ಅದೇ ರೀತಿನಲ್ಲಿ ಈ ವಾರದ ಒಂದು ಟಾಸ್ಕ್ ಅಲ್ಲಿ ಯಾರು ಸೋಲ್ತಾರೆ, ಇವಾಗ ಏನ್ ಧ್ರುವಂತ ಅಂಡ್ ಗಿಲ್ಲಿ ಮಧ್ಯೆ ನಡೀತಾ ಇದೆ. ಸೊ ಈ ಟಾಸ್ಕ್ ಸೋತ್ರೆ ಮೊದಲ ಟಿಕೆಟ್ ಪಡೆಯುವ ಒಂದು ಮುಂದಿನ ಟಾಸ್ಕ್ಗಳಿಂದ ಸೊ ಔಟ್ ಆಗ್ತಾರೆ. ಅಂದ್ರೆ ಇನ್ ಕೇಸ್ ಇವ್ರೇನಾದ್ರೂ ಸೋತ್ರೆ ಸೊ ಒಂದು ಈ ಮುಂದಿನ ಟಾಸ್ಕ್ಗಳು ಇರುತ್ತಲ್ಲ, ಸೊ ಅಲ್ಲಿಂದ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಟಾಸ್ಕ್ ನಡೆದಿದೆ ಆಲ್ರೆಡಿ. ಸೊ ಅಪ್ಡೇಟ್ ಇರುವಂತದ್ದು ಏನು ಅಂತಂದ್ರೆ, ಸೊ ಇದರಲ್ಲಿ ಧ್ರುವಂತ್ ಅವರು ಗೆದ್ದಿದಾರಂತೆ. ಆ, ಗಿಲ್ಲಿ ಸೊ ಈ ಒಂದು ಟಿ ಟಿ ಎಫ್ ಮುಂದಿನ ಒಂದು ಟಾಸ್ಕ್ಗಳಿಂದ ಔಟ್ ಆಗಿದ್ದಾನೆ ಅಂತ ಅಪ್ಡೇಟ್ ಇರುವಂಥದ್ದು. ಅಂಡ್ ಇಲ್ಲಿ ಒಂದು ಫೋಟೋ ಕೂಡ ಹಾಕಿರ್ತೀನಿ, ಸೊ ಅದು ಅಪ್ಡೇಟ್ ಲೈವ್ ಅಲ್ಲಿ ಬಂದಿರುವಂಥದ್ದು. ಸೊ ಅದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಈ ಒಂದು ಟಾಸ್ಕ್ ಏನಿದೆಯಲ್ಲ, ಸೊ ಅದನ್ನ ನಮ್ಮ ಧ್ರುವಂತ್ ಅವ್ರು ಗೆದ್ದು ಸೊ ಗಿಲ್ಲಿ ಅವರು ಸೊ ಮುಂದಿನ ಒಂದು ಟಿ ಟಿ ಎಫ್ ಟಾಸ್ಕ್ಗಳಿಂದ ಅಥವಾ ಟಿಕೆಟ್ ಟು ಫಿನಾಲೆ ಒಂದು ಇದರಿಂದ ಕೂಡ ಔಟ್ ಆಗಿದ್ದಾರೆ ಅಂತಾನೆ ಹೇಳ್ತೀನಿ. ಓಕೆ, ಅಂಡ್ ಅಲ್ಲಿ ಟಾಸ್ಕ್ ಯಾವ ರೀತಿಯಲ್ಲಿ ಇದೆ ಅಂದ್ರೆ, ಅಲ್ಲಿ ನೋಡಿದಿರ ಒಂದು ಸ್ಟ್ಯಾಂಡ್ ರೀತಿಯಲ್ಲಿ ಹಾಕಿದ್ದಾರೆ, ಮೇ ಬಿ ಅದಕ್ಕೆ ಮೊಳೆ ಹೊಡೆದಿದ್ದಾರೆ ಅಂತ ಅನ್ಸುತ್ತೆ. ಸೊ ಆ ಒಂದು ಬಾಲ್ ಏನಿದೆಯಲ್ಲ, ಸೊ ಆ ಬಾಲ್ನ ಅಲ್ಲಿ ಹೊಡೆದು ಸೊ ಅಲ್ಲಿ ಅದು ಕಚ್ಕೊಬೇಕು. ಸೊ ಯಾರ್ದು ಮೀನ್ಸ್ ಆ ಬಜಾರ್ ಆಗೋ ಟೈಮಲ್ಲಿ ಅಥವಾ ಇಂತಿಷ್ಟು ಟೈಮಲ್ಲಿ ಏನಿರುತ್ತಲ್ಲ, ಸೊ ಆ ಬಜಾರ್ ಆಗೋ ಅಷ್ಟೊತ್ತಿಗೆ ಸೊ ಯಾರ್ದು ಜಾಸ್ತಿ ಬಾಲ್ ಇರುತ್ತೆ, ಸೊ ಮೇ ಬಿ ಅವ್ರು ವಿನ್ನರ್ ಅಂತ ಕನ್ಸಿಡರ್ ಮಾಡ್ತಾರಂತ ಅನ್ಸುತ್ತೆ. ಸೊ ಇದರಲ್ಲಿ ಧ್ರುವಂತ್ ಅವರು ವಿನ್ ಆಗಿದ್ದಾರೆ, ಹ್ಮ್, ಏನು ಮಾಡೋಕ್ಕಾಗಲ್ಲ. ಮುಂದಿನ ಒಂದು ಟಿಕೆಟ್ ಟಿ ಟಿ ಎಫ್ ಫಿನಾಲೆಯ ಒಂದು ಟಾಸ್ಕ್ಗಳಿಂದ ಟಾಸ್ಕ್ಗಳಲ್ಲಿ ಅವರು ಆಯ್ಕೆ ಆಗಿದ್ದಾರೆ, ನಮ್ಮ ಗಿಲ್ಲಿ ಅವರು ಸೊ ಔಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಮೇ ಬಿ ಗಿಲ್ಲಿಗೆ ಅಷ್ಟು ಮ್ಯಾಟರ್ ಆಗಲ್ಲ ಅಂತ ಅನ್ಕೊಂತೀನಿ, because ಅವ್ರು ಆಲ್ರೆಡಿ ಫಿನಾಲೆ ಹತ್ತತ್ರಕ್ಕೆ ಹೋಗಿ ನಿಂತ್ಕೊಂಡಿದ್ದಾರೆ. ಇನ್ನೇನು ಟಾಪ್ ಟೂದಲ್ಲಿ ಇರುವಂಥವ್ರಿಗೆ may be T T F ಎಲ್ಲ ಮ್ಯಾಟರ್ ಆಗಲ್ಲ ಅನ್ಕೊಂತೀನಿ, ಬಟ್ ಹೇಳಕ್ಕಾಗಲ್ಲ. ಸೊ ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಒಂದ್ ಹೇಳೋವಂಥದ್ದು ಏನು ಅಂತಂದ್ರೆ, ಸೊ ಈ ನಾಮಿನೇಷನ್ ಆಗಿದ್ರಲ್ಲ, ಸೊ ಅವರಲ್ಲಿ ವೋಟ್ಗಳನ್ನ ಅವ್ರಿಗೊಂದು ಐವತ್ತು ಇವ್ರಿಗೊಂದು ಐವತ್ತು ಆ ಥರದ ಸ್ಪ್ಲಿಟ್ ಅಂತೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಯಾವಾಗ ಏನಾಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಸೊ ಅದನ್ನ ಅರ್ಥ ಮಾಡ್ಕೊಂಡು ಸೊ ಯಾರು ನಾಮಿನೇಟ್ ಆಗಿದ್ದಾರೆ ಅಂಡ್ ಅದರಲ್ಲೂ ಮುಖ್ಯವಾಗಿ ಸೊ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ಮಾತ್ರ ವೋಟ್ ಮಾಡಿ, ಸೊ ಸ್ಪ್ಲಿಟ್ ಮಾಡಬೇಡಿ ಅಂತ ಹೇಳುವಂಥದ್ದು ನಾನು. ಓಕೆ, ಅಂಡ್ ಇದು ಬಿಟ್ಟು ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಕೆಲವೊಂದು ಮಾತಾಡಬೇಕು ಅಂತಂದ್ರೆ, ನಿನ್ನೆ ಎಪಿಸೋಡಲ್ಲಿ ಪೂರ್ತಿ ಇದ್ದಂಥದ್ದು ಸೊ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಸೊ ಅವ್ರು ಇವ್ರಿಗೆ ಏನು ಹೇಳಿದ್ರು, ಇವ್ರು ಇವ್ರಿಗೆ ಹೇಳಿದ್ರು, ತುಂಬಾ ಬರೀ ಮಾತುಕತೆಲ್ಲ ಮುಗ್ದೋಗ್ಬಿಡ್ತು. ಅಂಡ್ ನಿನ್ನೆ ಒಂದು ಎಪಿಸೋಡು ಹಂಡ್ರೆಡ್ ನೂರನೇ ಒಂದು ಎಪಿಸೋಡ್ ಅಂತಾನೆ ಹೇಳ್ತೀನಿ. ಅಂಡ್ ನಿನ್ನೆ ಎಪಿಸೋಡಲ್ಲಿ ಹೈಲೈಟ್ ಆಗಿ ಕಾಣಿಸಿರುವಂಥದ್ದು ಕೆಲವು ನಾಮಿನೇಷನ್ಗಳು ಅಂತಂದ್ರೆ, ಒಂದು ನೇರವಾಗಿ ಕ್ಯಾಪ್ಟನ್ ಧನುಷ್ ನಾಮಿನೇಟ್ ಮಾಡಿರುವಂತದ್ದು ಅಂದ್ರೆ ಧ್ರುವಂತ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಅಂಡ್ ರಕ್ಷಿತಾ ಅವರು ಅಶ್ವಿನಿ ಅಂಡ್ ರಾಶಿಕಾ ಅವರಿಗೆ ನಾಮಿನೇಟ್ ಮಾಡ್ತಾರೆ. ಇವಾಗ ಏನಾಯ್ತು, ಎಲ್ಲ ಈ ಅಶ್ವಿನಿ ಏನೇನು ನಾಮಿನೇಟ್ ಮಾಡಿದಾರೆ ಯಾರ್ಯಾರು, ಸೊ ಅದೇ ಪಾಯಿಂಟ್ ಇರುವಂತದ್ದಲ್ಲಿ ಅಶ್ವಿನಿ ಅಂಡ್ ಸಾರಿ ನಮ್ಮ ರಾಶಿಕಾ ಅಂಡ್ ರಘು ಬಗ್ಗೆ ಏನ್ ಮಾತಾಡಿದ್ದಾರೆ, ಸೊ ಅದೇ ಒಂದು ವಿಚಾರವಾಗಿನೇ ಮ್ಯಾಕ್ಸಿಮಮ್ ಇಲ್ಲಿ ಅವರಿಗೆ ರೀಸನ್ಗಳು ಬಂದಿರುವಂತದ್ದು. ಓಕೆ, ಅಂಡ್ ಇದಾದ್ಮೇಲೆ ಅಲ್ಲಿ ರಕ್ಷಿತಾ ಅವರು ರಾಶಿಕಾಗೆ, ರಾಶಿಕಾ ಅಂಡ್ ರಕ್ಷಿತ್ ಮೀನ್ಸ್ ಅಶ್ವಿನಿ ಮಧ್ಯೆ ಏನ್ ಮಾತುಕತೆ ಆಯ್ತು ಅದು ವೀಕೆಂಡ್ ಅಲ್ಲಿ, ಸೊ ಅದನ್ನ ಇಟ್ಕೊಂಡು ರಾಶಿಕಾ ಅವರು ಅಶ್ವಿನಿಗೆ ಹೇಳ್ಬೇಕಾದಾಗ ಅಲ್ಲಿ ರಘು ಅವರ ರಘು ಅವರಿಗೆ ಹೇಳಿರೋ ರೀತಿಯಲ್ಲಿ ಹೇಳಿ ಅಶ್ವಿನಿಗೆ ಹೇಳಿದಂಥದ್ದು. ಬಟ್ ಅದೇನಾಗಿದೆ, ಇಲ್ಲಿ ರಕ್ಷಿತಾಗೆ ಇವಳು ಬೇಕು ಅಂತಾನೆ ಟ್ರಿಗರ್ ಮಾಡ್ತಾ ಇದ್ದಾರೆ ರಘು ಅವರಿಗೆ ಅಂತ. ಸೊ ಇಲ್ಲಿ ರಕ್ಷಿತಾ ಸೊ ರಾಶಿಕಾಗೆ ನಾಮಿನೇಟ್ ಮಾಡಿರುವಂತದ್ದು. ಅಂಡ್ ಇದಾದ್ಮೇಲೆ ಅಲ್ಲಿ ಕಾವ್ಯ ಅವರು ಅಶ್ವಿನಿ ಅವರ ನಾಮಿನೇಟ್ ಮಾಡ್ತಾರೆ ಅಂಡ್ ರಘು ಅವರನ್ನ ನಾಮಿನೇಟ್ ಮಾಡ್ತಾರೆ. ಅಗೇನ್ ಕಾವ್ಯ ಅವ್ರದ್ದು ಅಶ್ವಿನಿ ಅಂತಂದ್ರೆ ಅದೇ ಹೆಣ್ಣಿನ ಬಗ್ಗೆ ಮಾತಾಡಿರುವಂಥದ್ದು ಅದೇ. ಆಮೇಲೆ ಟೂ ಪಾಯಿಂಟ್ ಓ ಅನ್ನೋವಂಥದ್ದು ಏನಿದೆಯಲ್ಲ, ಸೊ ಅದು ಫೇಕು, ಸೊ ಸುಮ್ಮನೆ ನಾಟಕ ಮಾಡ್ತಾವ್ರೆ ಅನ್ನುವಂಥದ್ದು. ಸೊ ನನಗೂ ಮುಂಚೆ ಆ ಥರ ಅಂದಾಗ ನಾನು ಕಾವ್ಯಗೆನೆ ಕ್ವಶನ್ ಮಾಡಿರುವಂತ ಮಾಡಿರೋದು ಕೂಡ ಉಂಟು. Because Ashwini ಅವರು ಸ್ವಲ್ಪ ಚೇಂಜ್ ಆಗಿದ್ದಾರೆ ಹಾಗೆ ಅನ್ಕೊಂಡಿದ್ದೆ. ಬಟ್ ಮೊನ್ನೆ ಸ್ಟೇಟ್ಮೆಂಟ್ ಆದ್ಮೇಲೆ ಸೊ ಅಶ್ವಿನಿ ಅವ್ರ ಮೇಲೆ ಏನು ಒಂದ್ ಸ್ವಲ್ಪ ಟೂ ಪಾಯಿಂಟ್ ಓಗಿಂತ ಮುಂಚೆ ಇತ್ತಲ್ಲ ಅದೇ ಭಾವನೆ ನನಗೂ ಬಂದಿರುವಂಥದ್ದು ಇವಾಗ. Because ಅದು ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ನನ್ನ ಪ್ರಕಾರ ಅವ್ರದ್ದು ಸ್ವಲ್ಪ ಡ್ಯಾಮೇಜ್ ಮಾಡಿದೆ ಈ ಒಂದು ಟೂ ಪಾಯಿಂಟ್ ಒನ್ ಅನ್ನುವಂಥದ್ದನ್ನ. ಓಕೆ, ರಘುಗೆ ಮಾಡಿರುವಂಥದ್ದು ಅದೇ ಗಿಲ್ಲಿಗೆ ಏನು ನಾಮಿನೇಟ್ ಕಳಪೆ ಕೊಡ್ತಾರೆ, ಕಳಪೆ ಕೊಟ್ಟಾದ್ಮೇಲೆ ಧ್ರುವಂತ ಕೊಡ್ಬೇಕಾಗಿತ್ತು ಅಂತ ಅವ್ರೇನು ಹೇಳ್ತಾರೆ ಸೊ ರಘು ಅವರು. ಸೊ ಅದಕ್ಕೆ ಒಂದು ಸ್ಟ್ಯಾಂಡ್ ತಗೊಳ್ಳಲ್ಲ ಒಂದು ಡಿಸಿಷನ್ ಮೇಲೆ ಅಂತ ಸೊ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ರಘು ಅವರು ಕಂಪ್ಲೀಟ್ಲಿ ಲಾಸ್ಟ್, ಅವರು ಕಳೆದೋಗ್ಬಿಟ್ಟಿದ್ದಾರೆ. ಅವ್ರು ನನ್ನ ಪ್ರಕಾರ ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಅಥವಾ ವೀಕೆಂಡ್ ಅಲ್ಲಿ ಅಂತೂ ಎಗರ್ಕೊಂತಾರೆ ಅಂತ ಅನ್ಕೊಂತೀನಿ. ಓಕೆ, ಅಂಡ್ ಇದಾದ್ಮೇಲೆ ರಾಶಿಕಾ ಅವರು ರಕ್ಷಿತಾಗೆ ನಾಮಿನೇಟ್ ಮಾಡ್ತಾರೆ. ರೀಸನ್ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಸ್ಟಾರ್ಟಿಂಗ್ ಬಂದಾಗಿಂದ ಇಲ್ಲಿವರೆಗೂ ಕೂಡ ರಕ್ಷಿತಾ ಅವರ ಒಂದು ಆಟ ಯಾವ ರೀತಿನಲ್ಲಿ ಇದೆ, ಸೊ ಅಂದ್ರೆ ಬೇರೆಯವ್ರ ಮೇಲೆ ಸಪೋರ್ಟ್ ಆಗಿರುವಂಥದ್ದು ಅಥವಾ ಅವರೊಂದು ಐಡೆಂಟಿಟಿ ಏನಿದೆ, ಕನ್ನಡ ಬರಲ್ಲ, ಕನ್ನಡ ಅರ್ಥ ಆಗಲ್ಲ ಅನ್ನುವಂಥದ್ದು. ಸೊ ಆ ಒಂದು ಏನೇನ್ ಮಾಡಿದ್ದಾರೆ, ಸೊ ಅದು ಮೂರನೇ ವೀಕಲ್ಲಿ ಏನೇನ್ ಆಯ್ತಲ್ಲ ಅಂದ್ರೆ ಅಶ್ವಿನಿ ಅವ್ರದ್ದು ಏನ್ ಗಲಾಟೆ ಆಯ್ತಲ್ಲ, ಸೊ ಅದರಿಂದನೇ ಸಿಂಪತಿ ತಗೊಂಡೆ ಬಂದಿದ್ದಾರೆ ಅಂತ ಹೇಳೋ ರೀತಿನಲ್ಲೇ ಇತ್ತು ಅದು. ಅಂಡ್ ಅದು ರಕ್ಷಿತಾ ಇದ್ದಂಥದ್ದು ಕೂಡ ಅಷ್ಟೇನೆ. ಆಮೇಲೆ ಅವಳು ಹೇಳಿರುವಂತದ್ದು ಯಾರು ಕೇಳ್ತಾರೆ, ಸೊ ಅವ್ರ ಹತ್ರನೇ ಇರ್ತಾಳೆ. ಅವಳ ಆಟನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅಥವಾ ಅವಳ ಡಿಸಿಷನ್ಗಳು ಯಾರನ್ನೂ ಪ್ರಶ್ನೆ ಮಾಡಿದ್ರೆ ಅವ್ರ ಹತ್ರ ಇರಲ್ಲ ಅವಳು. ಸೊ ಅದನ್ನ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ರು. ಥರ್ಡ್ ವೀಕ್ ಗಂಟ ಇವ್ರ ಆಟ ನಡೆಯಿತು, ಸೊ ಇವಾಗ ನೀನ್ ಎಂತ ಮ್ಯಾನಿಪುಲೇಟ್ ಅಂತ ನಮಗೂ ಕೂಡ ಗೊತ್ತಾಗಿದೆ ಅಂಡ್ ನಮ್ಮ ಮನೆಯವ್ರಿಗೂ ಕೂಡ ಗೊತ್ತಾಗಿದೆ, ಹೊರಗಡೆ ಕೂಡ ಗೊತ್ತಾಗಿದೆ ಅನ್ನೋ ರೀತಿಯಲ್ಲಿ ಅಲ್ಲಿ ರಾಶಿಕಾ ಹೇಳ್ತಾರೆ. ಸೊ ಅಲ್ಲಿ ರಾಶಿಕಾ ಒಂದು ಪದ ಯೂಸ್ ಮಾಡಿದ್ದೇನು ಅಂತ ನಮ್ಮ ಮನೆಯವ್ರಿಗೂ ಕೂಡ ಗೊತ್ತಾಗಿದೆ ಅಂತ ಅಲ್ಲಿ ಹೇಳ್ತಾರೆ. ಸೊ ಅಲ್ಲಿವರೆಗೂ ಕೂಡ ಕರೆಕ್ಟ್ ಆಗಿತ್ತು, ಏನು ಪ್ರಾಬ್ಲಮ್ ಇಲ್ಲ. ನಮ್ಮ ಮನೆಯವರು ಅಂತ ಏನ್ ಪದ ಯೂಸ್ ಮಾಡಿದ್ರಲ್ಲ, ಸೊ ಅದು ಎಲ್ಲ ಒಂದ್ ರೀತಿನಲ್ಲಿ ಅದು ಮಿಸ್ಟೇಕ್ ಆಯ್ತು ಅಂತ ನನಗನ್ಸುತ್ತೆ. ಅವರು ಸ್ಪೆಸಿಫಿಕ್ ಆಗಿ ಹೇಳ್ಬೇಕಾಗಿತ್ತು. ಸೊ ನಮ್ಮ ಮನೆಯವರು ಅಂತಂದ್ರೆ ನಮ್ಮ ಫ್ಯಾಮಿಲಿ ಮನೆಯವರ, ಅಥವಾ ಹೊರಗಡೆ ಇರುವಂತವರ, ಅಥವಾ ಬಿಗ್ ಬಾಸ್ ಮನೆ ಇರುವಂತ ನಮ್ಮ ಮನೆಯವರ ಅಂತ ಹೇಳ್ಬೇಕಾಗಿತ್ತು. ಸೊ ಅದು ಟಾಸ್ಕ್ ಮೀನ್ಸ್ ನಾಮಿನೇಷನ್ ಪ್ರಕ್ರಿಯೆ ಮುಗಿಯುತ್ತೆ, ಅವ್ರಿಗೊಬ್ರು ಮಾತಾಡ್ತಾರೆ, ಅಲ್ಲಿ ಹೋಗಿ ರಕ್ಷಿತಾ ಕೂತ್ಕೊಂತಾಳೆ. ಆ ಕೂತ್ಕೊಂಡ್ಮ್ಯಾಗ ಅವಳಿಗೆ ಎಲ್ಲಿ ನೆನಪಾಯ್ತೋ ಗೊತ್ತಿಲ್ಲ. ಸೊ ಅಲ್ಲಿಂದ ಎದ್ಬಿಡ್ತಾಳೆ. ಅಂದ್ರೆ ನಿಮ್ಮ ಮನೆಯವ್ರು ಹೇಳ್ಕೊಟ್ರ ಹಾಗೆ ಹೀಗೆ ಅಂತ ಅಲ್ಲಿ ಶುರು ಮಾಡ್ತಾಳೆ. ಅವಳಿಗೆ ಅಲ್ಲಿ ಅಷ್ಟು ಅವರಿಗೆ ಫ್ಲಾಶ್ ಆಗಿಲ್ಲ, ಅವಳಿಗೆ ನಮ್ಮ ಮನೆಯವರು ಅಂತ ಹೇಳಿದೆ ಅಂತ ತಕ್ಷಣ ಏನ್ ಯಾವ್ದ್ರ ಬಗ್ಗೆ ಅಂತ ಅವ್ರಿಗೆ ಗೊತ್ತಾಗಿಲ್ಲ. ಹೋಗಿ ಕೂತ್ಕೊಂಡ್ಮೇಲೆ ಅವಳಿಗೆ ತಲೆ ಬಂದ್ಬಿಟ್ಟಿದೆ ನಮ್ಮ ಮನೆಯವರು ಅಂತ ಹೇಳ್ಬಿಟ್ಲಲ್ಲ ಇವಳು ಅಂತ ಅಂದಾಗ ಅವಳಿಗೆ ನಿಮ್ಮ ಮನೆಯವ್ರು ಹೇಳ್ಕೊಟ್ರ, ಹಂಗೆ ಬಿಗ್ ಬಾಸ್ ರೂಲ್ ಬ್ರೇಕ್ ಮಾಡಿದ್ರ ನೀವು ಹಾಗೆ ಹೀಗೆ ಅಂತ ಎಲ್ಲ ಶುರು ಹಚ್ಕೊಂತಾಳೆ. ಸೊ ಅಲ್ಲಿ ಏನಾಯ್ತು ಅಂದ್ರೆ ರಾಶಿಕಾ ಈ ಕಡೆ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ತೀಯ ನೀನು, ನಮ್ಮ ಫ್ಯಾಮಿಲಿ ಬಗ್ಗೆ ಏನಕ್ಕೆ ಮಾತಾಡ್ತೀಯ ಅಂತ ಈ ಕಡೆಯಿಂದ ಶುರು ಆಯ್ತು.
ಸೊ ನನಗೆ ಅನ್ಸಿರೋದೇನು ಅಂತಂದ್ರೆ, ಅಥವಾ ನನಗೆ ನಾನು ತಿಳ್ಕೊಂಡಿರೋದೇನು ಅಂತಂದ್ರೆ, ರಾಶಿಕಾ ಮೇ ಬಿ ಮೆನ್ಷನ್ ಮಾಡಿರುವಂಥದ್ದು ನಮ್ಮ ಮನೆಯವರು ಅಂತಂದ್ರೆ ಬಿಗ್ ಬಾಸ್ ಮನೇಲಿರುವಂಥವ್ರಿಗೂ ಕೂಡ ಗೊತ್ತಾಗಿದೆ ಅನ್ನೋ ರೀತಿಯಲ್ಲಿ ಸೊ ರಾಶಿಕಾ ಹೇಳಿದಾರೆ ಅಂತ ಅನ್ಕೊಂತೀನಿ. ವೀಕೆಂಡ್ ಅಲ್ಲೇ ಗೊತ್ತಾಗುತ್ತೆ. ಸೊ ಅಲ್ಲಿ ಆರೋಪ ಮಾಡಿದಾಳೆ ಆಲ್ರೆಡಿ ರಕ್ಷಿತಾ ಅವರು, ಅಂದ್ರೆ ನಿಮ್ಮ ಮನೆಯವರು ಕೂಡ ಹೇಳ್ಕೊಟ್ಟಿದ್ದಾರೆ, ನೀನು ಕೂಡ ಬಿಗ್ ಬಾಸ್ ರೂಲ್ಸ್ ನ ಬ್ರೇಕ್ ಮಾಡಿದೆ ಅನ್ನೋ ರೀತಿಯಲ್ಲಿ. ಸೊ I don't think ಅಲ್ಲಿ ರಾಶಿಕಾ ಅವ್ರ ಮನೆಯವ್ರು ಬಂದು ಓನ್ಲಿ ರಕ್ಷಿತಾ ಬಗ್ಗೆನೇ ಪಾಯಿಂಟ್ ಔಟ್ ಮಾಡಿ ಸೊ ಅವಳು ಹಿಂಗ್ ಮಾಡ್ತಿದ್ದಾಳೆ ಅಂತ ಮ್ಯಾನಿಪುಲೇಟ್ ಮಾಡ್ತಿದ್ದಾಳೆ ಅಂತ ಹೇಳಿದಾರೆ ಅಂತ ನಾನಂತೂ ಅನ್ಕೊಳ್ಳಲ್ಲ. ಆಮೇಲೆ ಅವಳು ಏನಕ್ಕೆ ಹೇಳ್ತಾಳೆ, ಇವಾಗ ಅವಳದು ಇವಾಗ ಆಲ್ರೆಡಿ ಒಂದು ದೊಡ್ಡ ಇಶ್ಯೂ ಆಗಿದೆ ಕಾವ್ಯದು. ಸೊ ಇಂಥ ಟೈಮಲ್ಲಿ ನಮ್ಮ ಫ್ಯಾಮಿಲಿಯವರು ಕೂಡ ಹೇಳಿದ್ದಾರೆ ಅಂತ ಹೇಳಿದ್ರೆ ಅವಳು ಬುಡಕ್ ಬರುತ್ತೆ ಅಂತ ಗೊತ್ತು ರಾಶಿಕಾಗೆ. ಸೊ ಅವಳು ಏನಕ್ಕೆ ಹೇಳ್ತಾಳೆ, ಬಟ್ ಅವಳದು ತಪ್ಪು ಮಾಡಿರುವಂಥದ್ದು ಏನು ಅಂತಂದ್ರೆ, ನಮ್ಮ ಫ್ಯಾಮಿಲಿ ಅಂದ್ರೆ ನಮ್ಮ ಮನೆಯವರು ಅಂದ್ರೆ ಬಿಗ್ ಬಾಸ್ ಮನೆಯವ್ರಿಗೆ ಗೊತ್ತಾಗಿದೆ ನಿನ್ನ ಮ್ಯಾನಿಪುಲೇಷನ್ ಅಥವಾ ನಿನ್ನ ನಾಟಕಗಳು ಅಂತ ಹೇಳ್ಬೇಕಾಗಿತ್ತು. ಅದು ರಾಶಿಕಾ ಕಡೆಯಿಂದ ಮಿಸ್ ಆಗಿದೆ. ಸೊ ಅದು ಕಿತ್ತಾಟ ಆಗೋ ಟೈಮಲ್ಲೂ ಕೂಡ ಅಟ್ಲೀಸ್ಟ್ ಹೇಳ್ಬೋದಾಗಿತ್ತೇನೋ ನಮ್ಮ ಮನೆಯವರು ಅಂತಂದ್ರೆ ಬಿಗ್ ಬಾಸ್ ಮನೆಯವರು ಅಂತ. ಸೊ ಬಿಗ್ ಬಾಸ್ ಮನೆಯವರು ಅಂತ ಹೇಳದಿರೋದು ಅದೊಂದು ಮಿಸ್ಟೇಕ್ ಆಗಿದೆ ನನ್ನ ಪ್ರಕಾರ ರಾಶಿಕಾ ಕಡೆಯಿಂದ. ಸೊ ಅದು ವೀಕೆಂಡ್ ಅಲ್ಲೇನೆ ಗೊತ್ತಾಗ್ಬೇಕಾಗುತ್ತೆ ಏನು ಎತ್ತ ಅನ್ನುವಂಥದ್ದು. ಓಕೆ, ಇಬ್ರು ಕೂಡ ಫಿಸಿಕಲ್ ಆಗೋ ರೇಂಜಿಗೆಲ್ಲ ಹೊಂಟೋಗಿದ್ರು. ಮೀನ್ಸ್ ಅಲ್ಲೋ ಕೈ ಇಟ್ರು ಫಸ್ಟ್ ರಾಶಿಕಾ ಅವರು, ಅದಾದ್ಮೇಲೆ ಅವಳು ರಕ್ಷಿತಾ ತುಂಬಾ ದೂರ ತಳ್ತಾರೆ. ಅದಾದ್ಮೇಲೆ ಏನು ಹೊಡಿಯೋ ರೇಂಜ್ಗೆ ಈ ಕಡೆಯಿಂದ ರಾಶಿಕಾ, ಆ ಕಡೆಯಿಂದ ಹೊಡಿಲಿ ಅನ್ನೋ ಇದಕ್ಕೇನೆ ರಕ್ಷಿತಾ ಕಾಯ್ಕೊಂಡು ಕೂತಿದ್ಲು ಅಂತ ಅನ್ಸುತ್ತೆ. Because ಮೈ ಮೇಲೆಲ್ಲ ಹೋಯ್ತಾ ಇದ್ಲು ಇವಳು ಕೂಡ. ಸೊ ಇಬ್ರದ್ದು ಕೂಡ ನನ್ನ ಪ್ರಕಾರ ತಪ್ಪಿದೆ. ಇನ್ನೊಂದು ನಾಮಿನೇಷನ್ ಮಾಡಿರುವಂತದ್ದು ರಾಶಿಕಾ ಅಂತಂದ್ರೆ ಅದು ಅಶ್ವಿನಿ ಅವ್ರಿಗೆ. ಅಂಡ್ ರಘು ಬಗ್ಗೆ ಮಾತಾಡಿದ್ರ ಬಗ್ಗೆನೇ ಅದೇ ಡಿಪೆಂಡೆನ್ಸಿ ಅನ್ನುವಂಥದ್ದು ಆ ಪದ ಯೂಸ್ ಮಾಡಿರುವಂಥದ್ರ ಬಗ್ಗೆನೇ ಮಾತಾಡಿರುವಂಥದ್ದು. ಓಕೆ, ಅಂಡ್ ಇದಾದ್ಮೇಲೆ ಗಿಲ್ಲಿ ನಾಮಿನೇಟ್ ಮಾಡಿರುವಂಥದ್ದು ಅಶ್ವಿನಿ ಅಂಡ್ ರಘುಗೆ. ಸೊ ಅಶ್ವಿನಿಗೆ ಅಗೇನ್ ಅದೇ ವಿಚಾರ. ಅಂಡ್ ಅಲ್ಲಿ ಅಶ್ವಿನಿ ಅವ್ರ ವಾದಕ್ಕೆ ನಿಂತ್ಕೊಳ್ಳಿಲ್ಲ ಗಿಲ್ಲಿ ಪರವಾಗಿ, ಗಿಲ್ಲಿ ಜೊತೆ ಮಾತಾಡ್ಬೇಕು ಅಂತಂದಾಗ. ಸೊ ಅಲ್ಲಿ ಅಶ್ವಿನಿ ಅವ್ರು ನಿಂತ್ಕೊಳ್ಳೇ ಇಲ್ಲ, ಹಂಗೆ ಏನೋ ಒಂದು ರೀಸನ್ ಕೊಟ್ಬಿಟ್ಟು ಹಂಗೆ ಓಡೋಗ್ಬಿಟ್ರು. ಓಕೆ, ಅಂಡ್ ಇದಾದ್ಮೇಲೆ ರಘುಗೆ ಕೊಟ್ಟಿರುವಂತದ್ದು ಅದೇ ಕಳಪೆ ವಿಚಾರವಾಗಿ ನಾಮ್ ಮೀನ್ಸ್ ಅದು ಕಳಪೆ ಕೊಡ್ತೀರಾ, ಅದಾದ್ಮೇಲೆ ತಿರ್ಗಾ ನೀವೇ ಡಿಸಿಷನ್ ವಾಪಸ್ ತಗೊಂಡು ಧ್ರುವಂತ ಕೊಡ್ಬೇಕಾಗಿತ್ತು ಅಂತ ಕೇಳ್ತೀರ ಅಂತ ಅಂದಾಗ ಅಗೇನ್ ರಘು ಕೂಡ ಏನು ಮಾತಾಡಲಿಲ್ಲ ಅಲ್ಲಿ. ಓಕೆ, ಅಂಡ್ ಇದಾದ್ಮೇಲೆ ಧ್ರುವಂತ್ ಅಂಡ್ ರಘು. ಸೊ ಇವ್ರದ್ದು ಧ್ರುವಂತ್ ರಘು ಅವ್ರಿಗೆ ಮಾಡ್ತಾರೆ ಅಂಡ್ ರಕ್ಷಿತಾ ಅವ್ರಿಗೆ ಮಾಡುವಂಥದ್ದು. ಅಂಡ್ ರಘುಗೆ ಮಾಡಿದಾಗ ಅಲ್ಲಿ ಸ್ಟಾರ್ಟಿಂಗ್ ಬಂದಾಗಿಂದ ಏನೇನ್ ಮಾಡಿದ್ದಾರೆ, ಸೊ ರಘುದು ಆ ವಿಚಾರವಾಗಿ ಮಾತಾಡಿದ್ರು. ಆಮೇಲೆ ವೀಕೆಂಡ್ ಅಲ್ಲಿ ಅದೇನ್ ಆಯ್ತಲ್ಲ, ಸೊ ಪಂಚಿಂಗ್ ಇದ್ರಲ್ಲಿ ಏನಾಗತ್ತಂದ್ರೆ ಒಂದು ರಘು ಅವರು ಕೆಲವೊಂದು ವಿಚಾರ ಹೇಳಿದಾರೆ ಅಂತಂದ್ಮೇಲೆ ಸೊ ಅದನ್ನ ಧ್ರುವಂತ್ ತಗೊಂಡಿದ್ದಾನೆ ಅಂದ್ರೆ ಧ್ರುವಂತ್ ಹೇಳಿದ್ದು ಕೂಡ ಕೆಲವೊಂದು ವಿಚಾರನ ತಗೊಬೇಕಾಗತ್ತೆ. ಇಲ್ಲೇನಾಗಿದೆ, ಸಿಕ್ಕಾಪಟ್ಟೆ ಪರ್ಸನಲ್ ಗಳಾಗಿ ಹೋಗ್ತಿದ್ದಾರೆ, ಅದೇನಕ್ಕೆ ಅಷ್ಟೊಂದು ಪರ್ಸನಲ್ ಆಗಿ ಹೋಗ್ತಿದಾರ ಗೊತ್ತಿಲ್ಲ ನನಗೆ. ಸೊ ಧ್ರುವ ಅಂತ ಹೇಳ್ತಾನೆ ಅಲ್ಲಿ ಮೀನ್ಸ್ ಅದು ಕೆಲವೊಂದು ಡ್ಯಾನ್ಸ್ ಟಾಸ್ಕ್ಗಳಲ್ಲಿ ಆಕ್ಟಿವಿಟಿನಲ್ಲಿ ಸೊ ಅವರಿಗೆ ಹುಡುಗಿರಿಗೆ ಎತ್ಕೋಬೇಕು ಅನ್ನೋದೇ ಇರಲಿಲ್ಲ, ಬಟ್ ಇವರು ಎತ್ಕೊಂತಿದ್ದಾರೆ, ನೀವು ಹೆಂಗೆ ನಿಮ್ಮ ಮನಸ್ಥಿತಿ ಹೆಂಗೆ ಅನ್ನೋ ರೀತಿನಲ್ಲಿ ಧ್ರುವಂತ್ ಪ್ರಶ್ನೆ ಮಾಡ್ದ. ಸೊ ಅದೇ ಒಬ್ರಿಗಿಂತ ಒಬ್ರಿಗೆ ತುಳಿಯೋದ್ರಲ್ಲೇ ಇದ್ದಾರೆ, ಆ ಪರ್ಸನಾಲಿಟಿಗಳನ್ನ ತಂದು ಬೀದಿಗೆ ಹಾಕೊಂತಿದ್ದಾರೆ. ಅದಾದ್ಮೇಲೆ ಅಲ್ಲಿ ರಕ್ಷಿತಾಗೆ ಧ್ರುವಂತ್ ನಾಮಿನೇಟ್ ಮಾಡ್ತಾರೆ. ಅಂದ್ರೆ ಇಲ್ಲದಿರುವಂತ ಐಡೆಂಟಿಟಿನ ಯೂಸ್ ಮಾಡ್ಕೊಂಡು ಕನ್ನಡ ಬಗ್ಗೆ ನಾಟಕಗಳು ಮಾಡ್ಕೊಂಡು ಸೊ ಫೇವರಿಸಮ್ ಮಾಡ್ಕೊಂಡು ಯಾರು ಅವ್ರಿಗೆ ಹೇಳಿದ್ದೆಲ್ಲ ಕೇಳ್ಕೊಂಡಿರ್ತಾರೆ, ಅವ್ರ ಜೊತೆ ಇರುವಂಥದ್ದು, ಅವರಿಗೆ ಕೆಲಸ ಮಾಡ್ಕೊಂಡಿರುವಂಥದ್ದು, ಸೊ ಅವರಿಗೆ ಜೈ ಅನ್ನುವಂಥದ್ದು. ಸೊ ಇದೇ ವಿಚಾರವಾಗಿ ನಾಮಿನೇಟ್ ಮಾಡಿರುವಂಥದ್ದು. ಓಕೆ, ಅಂಡ್ ಅಶ್ವಿನಿ ಅವರು ಸೊ ಗಿಲ್ಲಿ ಅಂಡ್ ಕಾವ್ಯಾಗ್ ಮಾಡ್ತಾರೆ, ಸ್ವಯಂ ಘೋಷಿತ ವಿನ್ನರ್ ಅಂತ ಬೇರೆ ಹೇಳ್ತಿದ್ದಾರೆ. ಅಂಡ್ ನನ್ನ ಪ್ರಕಾರ ಎಲ್ಲಾದ್ರೂ ಗಿಲ್ಲಿ ಹೇಳಿದ ನಾನೇ ವಿನ್ನರ್ ಅನ್ನೋ ರೀತಿಯಲ್ಲಿ, ಆ ಥರ ಏನು ಹೇಳಿಲ್ಲ ಅಂತ ಅನ್ಕೊಂತೀನಿ. ಸೊ ಇವರೇ ಒಂದು ರೀತಿಯಲ್ಲಿ ಫಿಕ್ಸ್ ಮಾಡ್ಕೊಂತಿದ್ರೆ ಅವನೇ ವಿನ್ನರ್ ಅವನೇ ವಿನ್ನರ್ ಅನ್ನೋ ರೀತಿಯಲ್ಲಿ. ಅಂಡ್ ಇದಾದ್ಮೇಲೆ ಅಲ್ಲಿ ಕಾವ್ಯ ಅವ್ರಿಗೆ I think ಅದು ಗಿಲ್ಲಿ ಕೊಟ್ಟಿರುವಂತ ರೀಸನ್ಗಳು ಕೂಡ ಪ್ರಾಪರ್ ಆಗಿರಲಿಲ್ಲ ನನ್ನ ಪ್ರಕಾರ ಅಶ್ವಿನಿ ಅವರು. ಅಂಡ್ ಅಶ್ವಿನಿ ಅವರು ಇನ್ನೊಂದು ನಾಮಿನೇಷನ್ ಅಂತಂದ್ರೆ ಅದು ಕಾವ್ಯ ಅವರು. ಸೊ ಕಾವ್ಯ ಅವ್ರದ್ದು ಅದೇ ಫ್ಯಾಮಿಲಿ ವಿಚಾರ ಏನ್ ಬಂತಲ್ಲ, ಸೊ ಅದನ್ನ ಇಟ್ಕೊಂಡೇನೆ ಒಂದು ರೀತಿಯಲ್ಲಿ ನಾಮಿನೇಟ್ ಮಾಡಿರುವಂತದ್ದು. ಅಂಡ್ ಅದು ಫ್ಯಾಮಿಲಿ ವಿಚಾರ ಅಂತ ಬಂದಾಗ ಇಲ್ಲಿ ಇದರ ಆಮೇಲೆ ಸಿಕ್ಕಾಪಟ್ಟೆ ಟ್ರಿಗರ್ ಕೂಡ ಆದ್ರು ಅಂತಾನೆ ಹೇಳ್ಬೋದು. ಸೊ ಅಲ್ಲಿ ಕೆಲವೊಂದು ವಿಚಾರಗಳು ನೀನು ಹೋಗಲಿ ಅಂತ ಈ ಕಡೆಯಿಂದ, ಹೋಗಲಿ ಅಂತ ಆ ಕಡೆಯಿಂದ, ಸೊ ಇಬ್ರಿಗಿಬ್ರು ಆ ಒಂದು ವರ್ಡ್ಸ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಗೆ ಏನ್ ಅನ್ಸುತ್ತೆ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಅಥವಾ ಇವತ್ತಿನ ಒಂದು ಪ್ರೋಮೋ ನೋಡಿದಾದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನಗನ್ಸಿರೋದೇನು ಅಂತಂದ್ರೆ, ಒಂದು ನಿನ್ನೆ ಎಪಿಸೋಡ್ ಆದ್ಮೇಲೆ ಆ ಎಲ್ಲರೂ ಕೂಡ ಸುಮ್ಮನೆ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ಸುಮ್ಮನೆ ತಮ್ಮ ತಮ್ಮ ಒಂದು ಪರ್ಸನಲ್ ವಿಚಾರಗಳನ್ನ ಕೆದಕಿ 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 ಅವರೇ ಮರ್ಯಾದೆ ಕಳ್ಕೊಂತಿದ್ದಾರೆ ಅಂತ ನನಗನ್ಸುತ್ತೆ. ಅದಾದ್ಮೇಲೆ ಏನಾದ್ರೂ ಒಂದು ರೀಸನ್ಗಳು ಹೇಳಬೇಕು ಅಂತಂದಾಗ ಅದಕ್ಕೊಂದು ಕ್ಲಾರಿಟಿ ಇರಬೇಕು. ಕ್ಲಾರಿಟಿ ಇಲ್ಲ ಅಂತಂದ್ರೆ ಅಲ್ಲಿ ಕಿತ್ತಾಟಗಳಾಗತ್ತೆ. ಸೊ ಅದೇ ಒಂದು ನಿಮ್ಮ ಒಂದು ತಪ್ಪು ಪದನ ಹಿಡ್ಕೊಂಡು ಸೊ ಬೇರೆಯವರು ಕೂಡ ಯಾವ್ದನ್ನ ಯಾವ ರೀತಿಯಲ್ಲಿ ಬೇಕಾದ್ರೂ ಕನ್ವರ್ಟ್ ಮಾಡಬಹುದಾಗುತ್ತೆ. ಸೊ ಆ ರೀತಿಯಲ್ಲಿ ಆಗಿರುವಂತದ್ದು ರಕ್ಷಿತಾ ಅಂಡ್ ರಾಶಿಕಾ ಅಂತ ವಿಚಾರ ಬಂದಾಗ ಖಂಡಿತವಾಗ್ಲೂ ರಾಶಿಕಾದ ಅದೇ ಒಂದು ಆ ಪದದ ಒಂದು ಕ್ಲಾರಿಟಿ ಏನಾದ್ರು ಹೇಳಿದಿದ್ರೆ ಸೊ ಮೇ ಬಿ ಆ ಒಂದು ಕಿತ್ತಾಟ ಆಗ್ತಿರಲಿಲ್ಲ. ಆಮೇಲೆ ರಕ್ಷಿತಾ ಕೂಡ ಅಷ್ಟೇನೆ. ಸೊ ಅಟ್ಲೀಸ್ಟ್ ಅದನ್ನ ನೀವು ಅವಳು ಕ್ಲಾರಿಟಿ ತಗೊಳ್ಳುವಂತ ಪ್ರಯತ್ನ ಅವಳು ಮಾಡಲಿಲ್ಲ. ಅವಳಿಗೆ ಏನೋ ಒಂದು ಪದ ಸಿಕ್ಬಿಟ್ರೆ ಸಾಕು, ಸೊ ಅದನ್ನೇ ಹಾಕೊಂಡು ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಚೆನ್ನಾಗಿ. ಸೊ ಇದೇ ರೀತಿಯಲ್ಲಿ ರಾಶಿಕಾ ಅಂಡ್ ಸ್ಪಂದನ ವಿರುದ್ಧ ಕೂಡ ಅದೇನ್ ಯಾವ್ದಾದ್ರು ಕಬಡ್ಡಿ ಟಾಸ್ಕ್ ಅಲ್ಲಿ ಆ ಟಿ ಶರ್ಟ್ ವಿಚಾರದಲ್ಲೂ ಕೂಡ ಅದು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಸೊ ಏನೇನೋ ಆಗೋಯ್ತು ಹೊರಗಡೆಗೆ. ರಾಶಿಕಾ ಅಂಡ್ ಸ್ಪಂದನ ಮೇಲಂತೂ ಯಾವ ರೇಂಜಿಗೆ ಹೇಟ್ ಕ್ರಿಯೇಟ್ ಆಗಿತ್ತು ಅಂತಂದ್ರೆ ಅವ್ರಿಬ್ಬರು ಏನು ಮನುಷ್ಯರೇ ಅಲ್ವಾ, ಅವ್ರಿಗೆ ಹೆಣ್ಮಕ್ಳೇ ಅಲ್ಲ ಅನ್ನೋ ರೀತಿನಲ್ಲಿ ಹೊರಗಡೆ ಕ್ರಿಯೇಟ್ ಆಗಿತ್ತು. ಬಟ್ ಅಗೇನ್ ಇವಾಗ ಕೂಡ ಹಂಗೆ ಆಗ್ತಾ ಇದೆ. ಸೊ ಅದು ಒಂದು ವೀಕೆಂಡ್ ಅಲ್ಲಿ ಮೇ ಬಿ ಅದಕ್ಕೆ ಡಿಸ್ಕಷನ್ ಅಥವಾ ಅದಕ್ಕೊಂದು ಕ್ಲಾರಿಟಿ ಸಿಗುತ್ತೆ ಅಂತ ಅನ್ಕೊಂತೀನಿ. ಓಕೆ, ನೋಡೋಣ ಏನೇನು ಆಗುತ್ತೆ ಅಂತ. ಅಂಡ್ ನಮ್ಮ ಗಿಲ್ಲಿ ಕೂಡ ಸೊ ಟಿ ಟಿ ಎಫ್ ಇಂದ ಔಟ್ ಆಗಿದ್ದಾರೆ. ಬಟ್ ಮ್ಯಾಟ್ರ್ ಆಗಲ್ಲ ಅನ್ಕೊಂತೀನಿ, ಬಟ್ ಹೇಳಲಿಕ್ಕಾಗಲ್ಲ, ಓವರ್ ಕಾನ್ಫಿಡೆನ್ಸು ಕೂಡ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.